ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ.
Shivamogga ನಗರದ ಜನರ ಆರ್ಥಿಕ ಪ್ರಗತಿಗೆ ಬೆನ್ನೆಲುಬಾಗಿ ನಿಂತಿರುವ ಖ್ಯಾತ ಸಿಟಿ ಕೋಆಪರೇಟಿವ್ ಬ್ಯಾಂಕಿನ ನೂತನ ಶಾಖಾ ಕಚೇರಿ ಕಟ್ಟಡದ ಉದ್ಘಾಟನಾ ಸಮಾರಂಭ ಇದೇ ಆಗಸ್ಟ್ 25ರಂದು ಸೋಮವಾರ ನಡೆಯಲಿದೆ ಎಂದು ಸಿಟಿ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷ ಜಿ.ರಾಜು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಜಿ.ರಾಜು, 1912ರಲ್ಲಿ ಕೋಟೆ ರಸ್ತೆಯಲ್ಲಿ ಸ್ವಂತ ಕಟ್ಟಡದೊಂದಿಗೆ ಪ್ರಧಾನ ಕಚೇರಿಯಾಗಿ ಪ್ರಾರಂಭವಾಯಿತು. ನಂತರದ ದಿನಗಳಲ್ಲಿ 1974ರಲ್ಲಿ ಶಿವಪ್ಪನಾಯಕ ಮಾರುಕಟ್ಟೆಯಲ್ಲಿ ಬಾಡಿಗೆಗೆ ಶಾಖಾ ಕಚೇರಿಯನ್ನು ಆರಂಭ ಮಾಡಿದೆವು. ನಂತರ 2022-23ರಲ್ಲಿ ಬ್ಯಾಂಕಿನ ಆಡಳಿತ ಮಂಡಳಿ ತೀರ್ಮಾನದಂತೆ ಶಿವಮೊಗ್ಗ ನಗರದ ಎಲ್ಲೆಲ್ಆರ್ ರಸ್ತೆ ದುರ್ಗಿಗುಡಿಯಲ್ಲಿ 2 ಕೋಟಿ 3 ಲಕ್ಷ ರುಗಳಲ್ಲಿ ನಿವೇಶನ ಖರೀದಿಸಲಾಗಿತ್ತು. ನಿವೇಶನ ಖರೀದಿಸಿದ ಜಾಗದಲ್ಲಿ ಸ್ವಂತ ಕಟ್ಟಡ ನಿರ್ಮಾಣಗೊಂಡಿತ್ತು. ಇದೇ ಆಗಸ್ಟ್ 25ರ ಸೋಮವಾರ ನೂತನ ಬ್ಯಾಂಕಿನ ಶಾಖಾ ಕಚೇರಿ ಉದ್ಘಾಟನೆಯಾಗಲಿದೆ ಎಂದು ಜಿ.ರಾಜು ತಿಳಿಸಿದರು.
ತಮಗೂ ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಸಿಟಿ ಕೋಆಪರೇಟಿವ್ ಬ್ಯಾಂಕ್ 1912ರಲ್ಲಿ ಸ್ಥಾಪನೆ ಹುಟ್ಟಾಕಿದ್ದು. ಅಲ್ಲಿಂದ ಇಲ್ಲಿವರೆಗೂ ಸ್ವಂತ ಬ್ಯಾಂಕಿಂದ ನಮ್ಮ ಹೆಡ್ ಆಫೀಸ್ ಸ್ವಂತ ಬ್ಯಾಂಕಲ್ಲಿ ವ್ಯವಹಾರ ನಡೆಸ್ಕೊತ ಬರ್ತಾಯಿದ್ವಿ. 1970ರಲ್ಲಿ ಶಿವಪ್ಪ ಮಾರ್ಕೆಟ್ ಮೇಲೆ ಬಾಡಿಗೆ ತಗೊಂಡು ಬ್ರಾಂಚನ್ನ ಓಪನ್ ಮಾಡಿಕೊಂಡು 74ರಲ್ಲಿ ಓಪನ್ ಮಾಡಿಕೊಂಡು ಬಾಡಿಗೆ ನಡೆಸ್ಕೊಂಡು ಬ್ಯಾಂಕ್ ವ್ಯವಹಾರ ನಡ್ಸ್ಕೊಂಬರ್ತಿದ್ವಿ. ಅದೇ ರೀತಿ 2022-23ರಲ್ಲಿ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು ನಮ್ಮ ಸ್ವಂತ ಕಟ್ಟಡವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು 2023ರಲ್ಲಿ 22ರಲ್ಲಿ ಬ್ಯಾಂಕಿಗೆ 2 ಕೋಟಿ 3 ಲಕ್ಷದಲ್ಲಿ ಒಂದು ಜಾಗ ತಗೊಂಡು ಎಲ್ಲೆಲ್ಲ ರೋಡ್ ದುರ್ಗಿಗುಡಿ ಅದನ್ನು ಕನ್ಸ್ಟ್ರಕ್ಷನ್ ಮುಗಿಸ್ಕೊಂಡು ಇದೇ ತಿಂಗಳು 25
ಶಂಕುಸ್ಥಾಪನೆ ಮಾಡಿದ್ವಿ 20.
ಇದೇ ತಿಂಗಳು 25ನೇ ತಾರೀಕು ಉದ್ಘಾಟನೆ ಕಾರ್ಯಕ್ರಮ ಇದೆ. ಇದು 25ನೇ ತಾರೀಕು ಉದ್ಘಾಟನೆ ಕಾರ್ಯಕ್ರಮ ಇದೆ. ದಯಮಾಡಿ ಎಲ್ಲ ಪತ್ರಕರ್ತರು ಆ ದಿನದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಪ್ರಯತ್ನ.
ಇತಿಹಾಸದಲ್ಲೇ ನಾವು ಒಂದು 7 ವರ್ಷದಿಂದ ಎ ಶ್ರೇಣಿ ಎ ಗ್ರೇಡಿಗೆ ಸಿಟಿ ಕೋಆಪರೇಟಿವ್ ಬ್ಯಾಂಕ್ನ ಇವತ್ತು ನಾವು ತಗೊಂಡು ಬಂದಿರೋಂಥದ್ದು. ನಮ್ಮ ಗ್ರಾಹಕರಿಗೆ ಅನುಕೂಲದ ರೀತಿಯಲ್ಲಿ ಡಿವಿಡೆಂಡ್ನ ನಾವು ಪ್ರತಿ ಸರಿ 5%, 3%, 2% ಕೊಡ್ತಾ ಇದ್ದಿದ್ದಂಥದ್ದು. ಇವತ್ತು ನಾವು ಹೆಚ್ಚು ಕಮ್ಮಿ 10-12 ವರ್ಷದಿಂದ 10% ಡಿವಿಡೆಂಡ್ನ ನಾವೀಗ ಕೊಟ್ಕೊಂಡು ಬರ್ತಾ ಇರೋಂಥದ್ದು. ಅದ್ರ ಜೊತೆಯಲ್ಲಿ ನಾವು ಡೆತ್ ಫಂಡ್ ಅಂತೇಳಿ ಒಂದು ಮಾಡಿ ಇವತ್ತು ಷೇರ್ದಾರರಿಗೆ 7,000 ರೂಪಾಯಿ ಡೆತ್ ಫಂಡ್ನ ನಾವು ಇವತ್ತಿನ ದಿವಸ ಘೋಷಣೆ ಮಾಡ್ಕೊಂಡು 10-12 ವರ್ಷದಿಂದ 7,000 ರೂಪಾಯಿನ ಹಣನ ಡೆತ್ ಫಂಡ್ ಅಂತೇಳಿ ನಾವಿವತ್ತು ಕೊಡ್ತಾ ಇರೋಂಥದ್ದು. ಅದ್ರ ಜೊತೆಯಲ್ಲಿ ನನಗೆ ಒಂದು NPA ಹಿಂದೆ ಇದ್ದಂಥ SV ತಿಮ್ಮಯ್ಯನವರು ಯಾವಾಗಲೂ ಹೇಳೋರು, NPA 45% ಇದೆ, ರಿಸರ್ವ್ ಬ್ಯಾಂಕ್ನವರು ಭಾರಿ ಅಬ್ಜೆಕ್ಷನ್ ಮಾಡ್ತಿದ್ರೆ ನೀವು NPA ಕಡಿಮೆ ಮಾಡ್ರಿ, NPA ಕಡಿಮೆ ಮಾಡ್ರಿ ಅಂತ. ನಮಗೆ ಅವತ್ತಿನ ಕಾಲದಲ್ಲಿ ಅದು NPA ಯಾವ ರೀತಿ ಕಡಿಮೆ ಮಾಡಬೇಕು ಏನು ಅನ್ನೋದನ್ನು ಸಹ ನಮಗೆ ತೋಚಿದೆ. ಈ ಬಾರಿ ನಾವು ಈಗೊಂದು 8 ವರ್ಷದಿಂದ NPAನ 6% ತಂದಿರುವಂಥದ್ದು ಗ್ರಾಹಕರಿಗೂ ಮತ್ತು ನಮ್ಮ ಷೇರ್ದಾರರಿಗೂ ಇವತ್ತು ಅಭಿನಂದನೆಗಳನ್ನ ಹೇಳ್ಬೇಕಾಗತ್ತೆ.
ತಂದಿದ್ದಾರೆ. ನಾನು ಒಂದೇ ಒಂದೆರಡು ವೈಶಿಷ್ಟ್ಯಗಳನ್ನು ನಮ್ಮ ಬ್ಯಾಂಕಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ, ಶಿವಮೊಗ್ಗದಂತ ಒಂದು ಹೃದಯ ಭಾಗದಲ್ಲಿ ಒಂದು ಸ್ವಂತ ಜಾಗವನ್ನು ತೆಗೆದುಕೊಳ್ಳೋದು, ಹಾಗೆ ಸ್ವಂತ ಕಟ್ಟಡವನ್ನ ನಿರ್ಮಾಣ ಮಾಡ್ಕೊಳ್ಳೋದು ಅಂದ್ರೆ ಒಂದು ಮಟ್ಟಿಗೆ ಅದು ಒಂದು ದೊಡ್ಡ ಸಾಧನೆನೇ ಅನ್ಸುತ್ತೆ. ಯಾಕೆಂದ್ರೆ ಅದು ಯಾವುದೇ ಒಂದು ಸೂಡಾ ನಿವೇಶನ ಆಗಲಿ ಯಾವುದೂ ಅಲ್ಲ, ಒಂದು ಕಮರ್ಷಿಯಲ್ ಜಾಗ, ಒಂದು ವ್ಯಾಲ್ಯೂ ಇರುವಂತಹ ಕಡೆ ಜಾಗ ತಗೊಂಡು ಒಂದು ಕಟ್ಟಡವನ್ನು ನಿರ್ಮಾಣ ಮಾಡೋದು ಒಂದು ಬಹಳ ದೊಡ್ಡ ಸಂಗತಿ ಆಗುತ್ತೆ. ಆಮೇಲೆ ಬಹಳ ಸಲ ನಮ್ಗೆ ಅನ್ಸುತ್ತೆ, ಕೆಲವು ಸೊಸೈಟಿಗಳು ಅತಿ ಹೆಚ್ಚು ಲಾಭವನ್ನು ಮಾಡ್ತಾ ಇದ್ದಾವೆ, ಸಿಟಿ ಕೋಆಪರೇಟಿವ್ ಬ್ಯಾಂಕಿನ ಲಾಭ ಈ ಮಟ್ಟದಲ್ಲಿ ಇದೆಯಲ್ಲ ಅಂತ. ಕಾರಣ ಏನು ಅಂದ್ರೆ, ನಮ್ಮ ಹಿರಿಯರು ಎಲ್ಲರೂ ಕೂಡ ಬಹಳ ಸಲ ಹೇಳ್ತಿರ್ತಾರೆ, ಬ್ಯಾಂಕ್ ಅಂತ ಹೇಳಿದ್ರೆ ಬರೀ ಗರಿಷ್ಠವಾದಂತ ಲಾಭ ಮಾಡೋದಷ್ಟೇ ಅಲ್ಲ, ಒಂದು ಕನಿಷ್ಠ ಮಟ್ಟದಲ್ಲಿ ಲಾಭವನ್ನು ಇಟ್ಕೊಂಡು ಒಂದಷ್ಟು ಸಾರ್ವಜನಿಕ ಸೇವೆಗಳನ್ನು ಕೂಡ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಗುರಿ ಕೂಡ. ಹಾಗಾಗ್ಬಿಟ್ಟು ಈಗಾಗಲೇ ನಿಮ್ಗೆ ಗೊತ್ತಿದೆ, ಒಂದು ಪ್ರತಿಭಾ ಪುರಸ್ಕಾರ ಅಂತ ನಾವು ಮಾಡ್ತಾ ಇದ್ದೇವೆ. ಆಮೇಲೆ ನಮ್ಮ ಬ್ಯಾಂಕ್ ಅಲ್ಲಿ FDಗಳಿಗೆ ಅತಿ ಹೆಚ್ಚಿನ ಬಡ್ಡಿಯನ್ನು ಕೊಡ್ತಾ ಇದೆ, 8.50 ನಮ್ಮ ಬ್ಯಾಂಕ್ ಅಲ್ಲಿ ಬಡ್ಡಿ ಇದೆ. ಹಾಗೇನೆ ನಾವು ಲೆಂಡಿಂಗ್ ಗೋಲ್ಡ್ ಲೋನ್ ಬರೀ ಕೇವಲ 9.75, ಬರೀ 1% ವ್ಯತ್ಯಾಸ ಇಟ್ಕೊಂಡು ನಾವು ಸಾಲವನ್ನು ಕೂಡ ಕೊಡ್ತಾ ಇದ್ದೇವೆ.
ಈಗ ಒಂದು ಈ ಪ್ರತಿಭಾ ಪುರಸ್ಕಾರದಲ್ಲಿ ಸುಮಾರು ಈಗಾಗಲೇ 90 ಅಪ್ಲಿಕೇಶನ್ಸ್ ಬಂದಿದೆ. ಇದು ನೀವು ಗಮನಿಸಬೇಕಾದ ಅಂಶ ಅಂದ್ರೆ, ಯಾವುದೇ ಸೊಸೈಟಿಯಲ್ಲೂ ಕೂಡ ಒಂದು SSLC ಅನ್ನು ಮಾತ್ರ ಅಥವಾ ಹೆಚ್ಚು ಅಂದ್ರೆ SSLC, PUC ಅನ್ನ ಗುರಿಯಾಗಿಟ್ಕೊಂಡು ಅಲ್ಲಿ ಹೆಚ್ಚು ಅಂಕಗಳನ್ನು ತೆಗೆದಂತ ಒಂದು ಐದೈದು ಜನಕ್ಕೆ ಸನ್ಮಾನವನ್ನು ಮಾಡ್ತಾರೆ. ಆದ್ರೆ ನಾವು ಪ್ರಾರಂಭದಿಂದಲೂ ಕೂಡ ಕೇವಲ SLC ಅಲ್ಲ, SSLC, PUC, degree, engineering, medical ಈ ರೀತಿ ಎಲ್ಲಾ ವಿಭಾಗದಲ್ಲೂ ಕೂಡ ನಾವು ಮೊದಲಿಂದಲೂ ಕೂಡ ಆ ಪ್ರತಿಭಾ ಪುರಸ್ಕಾರವನ್ನ ಮಕ್ಕಳಿಗೆ ಮಾಡ್ತಾ ಬರ್ತಾ ಇದ್ದೇವೆ. ಅಂದ್ರೆ SLC ಅಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದಂತ ಮಗು PUC ಯಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುತ್ತೆ, ಮತ್ತೆ ಡಿಗ್ರಿಯಲ್ಲೂ ಮಾಡುತ್ತೆ. ಅವರು ನಿರಂತರವಾಗಿ ಬೆಂತಟ್ಕೊಂಡು ಬರುವಂತಹ ಕೆಲಸ ನಮ್ಮ ಬ್ಯಾಂಕಿಂದ ನಾವು ಮಾಡ್ತಾ ಇದ್ದೇವೆ.